ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ GT ನಾಟಿ ಸತೀಶ್. ನಮ್ಮ GNC hotel today ಪ್ರಾರಂಭ. ಈ ದಿನ ನಮ್ಮ GNC hotel ಬಂದಿರತಕ್ಕಂತ ಗ್ರಾಹಕರ ಒಂದು ಅಭಿಪ್ರಾಯವನ್ನ ಕೇಳೋಣ ಬನ್ನಿ. ನಮ್ಮ GNC ನಾಟಿ ಚಿಕನ್ ಟೇಸ್ಟ್ ಹೇಗಿದೆ ಎಂಬತಕ್ಕಂಥದ್ದು. ನಮಸ್ಕಾರ ಸರ್. ನಮ್ಮ ಹೋಟೆಲ್ಗೆ ಬಂದಿದ್ದಕ್ಕೆ ಸ್ವಾಗತ, ಸುಸ್ವಾಗತ. ಮತ್ತೆ ನಮ್ಮ ನಾಟಿ ಕೋಳಿ ಸಾರು ಮುದ್ದೆ ಊಟ ಇವತ್ತು ಪ್ರಥಮ ದಿನ ಪ್ರಾರಂಭ ಮಾಡಿದ ದಿನ. ನೀವು ನಮ್ಮ ಹೋಟೆಲ್ ಬಂದಿರೋ ಪ್ರಥಮ ಕಸ್ಟಮರ್. ಹೇಗಿದೆ ಸರ್ ನಮ್ಮ ನಾಟಿ ಕೋಳಿ ಸಾರು ಮುದ್ದೆ ಊಟ?
ಟೇಸ್ಟ್ ಚೆನ್ನಾಗಿದೆ ಮಾತ್ರ ತುಂಬಾ.
ಮತ್ತೆ ನಾಟಿ ಕೋಳಿ ಚಿಕನ್ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ. ನಮ್ ಡ್ರೈವರ್ಗಳಿಗೆ ಈ ತರ ಊಟ ಸಿಕ್ಬಿಟ್ರೆ ಇನ್ನೂ ಒಳ್ಳೇದೇ.
ಡ್ರೈವರ್ ಸರ್ ನೀವು?
ಹೌದು.
ಈ ಡ್ರೈವರ್ಗೆ ಈ ತರ ಊಟ ಸಿಕ್ಬಿಟ್ರೆ ತುಂಬಾ ಖುಷಿ ಆಗುತ್ತೆ ಅಂತನಾ?
ಒಳ್ಳೆ ಮನೆ ಹೋಟ್ಲ್ ಸಿದ್ದಂಗೆ ಸಿಗ್ತೈತೆ ನಮ್ಗೆ ಊಟ.
ಮನೆ ಊಟ ಸಿಗೋ ತರ ಇದೆ ಅಂತ. ಮತ್ತೆ ನಮ್ಮ ಒಂದು ಕಾಂಬೋ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ನಾಟಿ ಕೋಳಿ ಮುದ್ದೆ, ರೈಸ್, ಸಾಂಬಾರು, ಮೊಟ್ಟೆ ಎಲ್ಲ ಕೊಡ್ತಾ ಇದೀವಿ.
ಚೆನ್ನಾಗಿದೆ. ಮುದ್ದೆ ನಾಟಿ ಕೋಳಿ ಸಾರು, ಅದಕ್ಕೆ ಕಾಂಬಿನೇಷನ್ ಬೇರೆ ಯಾವ್ದಾದ್ರು ಇದೆಯಾ?
<laughs> ಒಟ್ಟಾರೆ ನಮ್ಮ GNC hotel ನ ಒಂದು ಟೇಸ್ಟ್ ಸೂಪರ್.
ಸೂಪರ್. ಅದ್ರ ಬಗ್ಗೆ ಮಾತೇ ಇಲ್ಲ.
ನೋಡಿ ಗ್ರಾಹಕ ಮಿತ್ರರೇ, ನಮ್ಮ GNC hotel ಬಂದು ಎರಡನೇ ಬ್ರಾಂಚು ಕುಣಿಗಲ್ ಮದ್ದೂರ್ ರಸ್ತೆಯಲ್ಲಿ ಇರ್ತಕ್ಕಂಥ ಮಾಚಳ್ಳಿ ಗೇಟ್ ನಲ್ಲಿದೆ. ನೀವು ಕೂಡ ನಾಟಿ ಕೋಳಿ ಸಾರು ಮುದ್ದೆ ಊಟವನ್ನ ಸವಿಬೇಕು ಅಂತಂತಂದ್ರೆ ಈ ನಮ್ಮ ಹೋಟೆಲ್ GNCಗೆ ಬನ್ನಿ. ನಮ್ಮ ಹೋಟೆಲ್ GNC Kunigal ಮತ್ತೆ ಮದ್ದೂರ್ ರಸ್ತೆಯಲ್ಲಿ ಇರ್ತಕ್ಕಂಥ ಮಾಚಳ್ಳಿ ಗೇಟ್ ನಲ್ಲೂ ಕೂಡ ಪ್ರಾರಂಭ ಆಗಿದೆ. ಈ ಒಂದು ನಮ್ಮ ಕುಣಿಗಲ್ ಮದ್ದೂರ್ ರಸ್ತೆಯಲ್ಲಿ ಇರ್ತಕ್ಕಂಥ ಮಾಚಳ್ಳಿ ಗೇಟ್ ನಲ್ಲಿ ನಮ್ಮ ಹೋಟೆಲ್ GNC ಪ್ರಾರಂಭವಾಗಿದೆ. ನೀವು ನಾಟಿ ಕೋಳಿ ಸಾರು ಮುದ್ದೆ ಸವಿಯಲು ಇಲ್ಲಿಗೆ ಭೇಟಿ ಕೊಡಿ, ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಒಂದು ಧನ್ಯವಾದಗಳು.